Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ನೋಡ್ರಿ ನಮ್ಮ ಮನೆ ತುಂಬೈತಿ, ಬೀಗರು ಬಂದಾರ.
ಹಾಯ್.
ಹಾಯ್ ಅಂತ ನೋಡ್ರಿ.
ಹಾಯ್. ಎತ್ತರ ವಿಡಿಯೋ ಮಾಡ್ತಾನೆ ಈಗ.
ಈಗ ಹಾ ಈಗ ಬಂದ್ರ ಅವರು ಚಾಕಾಸಿನಿ.
ಚಿಕ್ಕ ಎತ್ತರ ಹಾಯ್ ಮಾಡ್ತಾನೆ ನೋಡು.
ಹಾ hi Yakshu,
ಹಾಯ್ hi
hi
ಯಾರು ಬರ್ತಿದ್ದೆ? ಅಪ್ಪ ಬರ್ತಿದ್ದು ಅಲ್ಲ, ಈ ತರ
hi hi
ಹಾಯ್.
ಗಿಟ್ಟ ನೀನು.
Yakshu, ಎಲ್ಲಿ ಬಂದ್ರಿ ನೀವು? ಎಲ್ಲಿ ಬಂದ್ರಿ?
ಚೈನ್ ಚಕ್ಕ ಮಾಡು ಪಾಪ, ಚೈನ್ ಚಕ್ಕ ಮಾಡು.
ಹಾ, ನಿಂದ ಬುಕ್ಕು? ಹ್ಞೂ ಹೌದಪ್ಪ. ಯಾರು ಬರ್ದಾರನ್ನ? ಚಾ ಐತಿ ಈ ಕಡೆ ಬಾ. ಯಾರು ಬರ್ದಾರ ಇದನ್ನ? ಯಾರು ಬರ್ದಾರ? ಹೌದಾ? ಅವಾಗ
ಈ ತರ ಬ್ಯಾಡ್ ಹ್ಯಾಬಿಟ್ ಮಾಡಬಾರ್ದು
ಯಾರು ಬರ್ತಿದ್ದೆ ಹೇಳು ದೊಡ್ಡಮ್ಮ, ಏನ್ ಕೇಳುತ್ತೆ?
ನಾನಂತ ಹೇಳಿದೆ.
ನಾನೇ ನಾನೇ ಅಷ್ಟೇ ಅನ್ನೋದು ನಾನು.
ಹೇಳ.
ಹಾಂ,
ಅಕ್ಕ ನಮಿತಾ ಅಕ್ಕ ಬರ್ದಿದ್ದಾಳ ಅನ್ಬೇಕು.
ಅಯ್ಯ ಸೋಗು
ಪಾಪ ಪುಷ್ಪರಾಜ್ ತೋರ್ಸು, ಪುಷ್ಪರಾಜ್.
ಹೋಗು.
ಏಕ ಪುಷ್ಪರಾಜ್ ನೋಡಲ್ಲ,
ಇಲ್ಲ ತೋರ್ಸು ಹೆಂಗ್ ಪುಷ್ಪರಾಜ.
ಏ
ಇದು ಮಾಡಕತ್ತ ನೋಡಲ್ಲ.
ಅಲ್ಲಿ ದೂರ ನಿಂದ್ರು, ಅಲ್ಲಿ ನಿಂದ್ರು ಅಲ್ಲಿ.
ಇಲ್ಲಿ ಇಲ್ಲಿ ಮಾಡ, ಇಲ್ಲಿ ಮಾಡ ಪಾಪ, ಮಾಡ
ಹಾ ಮಾಡ
ಹಾಂ ಮಾಡ, ಈ ಕಡೆ ಬಾ, ಇತ್ತತ್ತ ಬಾ ಇನ್ನೊಂದು ಸ್ವಲ್ಪ.
ತೋರ್ಸು,
ಹಾಂ ಮಾಡ.
ತೋರ್ಸು ತೋರ್ಸು.
ಹಾಂ ಪುಷ್ಪರಾಜ್. ಓಹೋ, ಪುಷ್ಪ ಪುಷ್ಪನ.
ಹ್ಮ್, ಇರು ಇರು ಇರು, ಏನೋ ಐತಲ್ಲ.
ನೋಡಲ್ಲ, ಕಾಲ್ ನೋಡ, ಅಲ್ಲೇ ಒಳ್ಳಾಡ್ಸೋದು
ಹಾಂ ಓ ನೋಡಪ್ಪ.
ಹಾ, ಇಲ್ಲಿ ಪಾಪ ಹಿಂಗೆ.
ಕೈ.
ಓ ಹಾಂ ಸೂಪರ್.
ನೆಕ್ಸ್ಟ್ ನೆಕ್ಸ್ಟ್. ಹಾ
ಅಯ್ಯಯ್ಯ, ಹಾಂ ಮತ್ತೆ ಮತ್ತೇನೇನು ಕಲ್ತಿ?
ಸಾಕು ಸಾಕು,
ಓವರ್ ಮಾಡ್ತಾನ.
ಅಷ್ಟೇ, ಒಂದೇ ಟೈಮ್ ಮಾಡೋದು.
ಅಯ್ಯ ಅವ್ನು ನೋಡಲ್ಲ. ನವ್ಯ, ಯಾರು ಬಂದಾರಪ್ಪಾಜಿ? ಯಾರು ಬಂದಾರ?
ಏಯ್
ಸುಮ್ಮನಿರು.
ಆ ಆ ಲೈಕ್ ಮಾಡ್ರಿ ಅನ್. ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಲೈಕ್ ಲೈಕ್ ಮಾಡಿ ಹಿಂಗನ
ಹಾಂ ಲೈಕ್ ಮಾಡ್ರಿ ಅಣ್ಣ, ಲೈಕ್ ಮಾಡಿ,
ಪಾಪ ಹಿಂಗೆ ಮಾಡ, ಹಿಂಗೆ.
ಲೈಕ್ ಮಾಡಿ.
ಯಾ ಅವನು ಮಾಡ್ತಾನೆ ಏನಾರು ಮಾಡ್ಬಿಟ್ಟು.
ಲೈಕ್ ಮಾಡ್ರಿ ಅನ್.
ಅಪ್ಪ,
ಹಾಂ ಅಂತ ನಾನು.
ಹಾ ಅಪ್ಪ, ನಾನು ಯಾರು
ಹಾಂ ಹಾಂ
ಜಂಪ್ ಮಾಡಿದ್ರೆ ಜಂಪ್ ಮಾಡಿಬಿಟ್ಟು
ಮಾಡಿದ್ದು?
ಹಾಂ ಓ
ಓಕೆ ಓಕೆ.
ಏ.
ಬಾಯ್ಲೆ.
ಏಯ್
ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮ ತಂಗಿ ಪಾಪುಗ ಚಿಕ್ಕ ಮಕ್ಕಳಿಗೆ ಒಂದು ಫುಡ್ಡನ್ನು ರೆಡಿ ಮಾಡ್ತಾ ಇದ್ದಾಳೆ. ಅದನ್ನ ಇವತ್ತು ಶೇರ್ ಮಾಡ್ಕೊಳಕತ್ತಾಳ ನಾನು ವಿಡಿಯೋದೊಳಗೆ. ಈಗ ನೋಡ್ಬೋದು, ಒಂದು ಕ್ಯಾರೆಟನ್ನು ಸಿಪ್ಪಿ ಸುಲಿದು ಈ ರೀತಿ ಕಟ್ ಮಾಡಿಕೊಳಕತ್ತಾಳ.
ಒಂದು ಕ್ಯಾರೆಟ್
ಒಂದು ಕ್ಯಾರೆಟ್ ಫುಲ್ಲು ಮೀಡಿಯಮ್ ಸೈಜಾ ದೊಡ್ಡ ಸೈಜ್ ಇದು?
ಮೀಡಿಯಮ್, ತೆಳ್ಳಗ ಉದ್ದಗ ಮೀಡಿಯಮ್ ಇತ್ತು
ಮೀಡಿಯಮ್ ಸೈಜಾ? ಹ್ಞೂ ಹ್ಞೂ ಅದಕ್ಕೆ ಹಾಕ್ಬಿಡು, ನೀರು ಹಾಕತಿ. ಹ್ಞೂ
ನೋಡಿ.
ಹ್ಞೂ
ಇಷ್ಟೇ ಇಷ್ಟು
ಹ್ಞೂ ಒಂದು ಸ್ಪೂನು.
ಇಷ್ಟು ಒಂದು ಸ್ಪೂನಿನ್ಕಿಂತ ಕಡಿಮೆ.
ಹ್ಞೂ ಹ್ಞೂ ಒಂದು ಸ್ಪೂನಿಗಿಂತ ಕಡಿಮೆ ಅಂದ್ರೆ ಚೆನ್ನಾಗಿ ತಿನ್ನೋ ಮಕ್ಳಿಗೆ ಒಂದು ಸ್ಪೂನು.
ಹಾಂ ಒಂದೇ ಟೈಮ್ಗೆ ಆಗೋ ಅಷ್ಟು. ಹಾಂ
ಹ್ಞೂ ಒಂದು ಟೈಮಿಗೆ ಆಗೋಷ್ಟು.
ಹಾಂ ಹಾಂ ಆಯಿತಾ?
ಹ್ಞೂ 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 ಹ್ಞೂ
ಇಷ್ಟೇ ಅಕ್ಕಿ, ಒಂದಿಷ್ಟು ತೊಗರಿಬೇಳೆ, ಇಷ್ಟು. ಎಲ್ಲಿದೆ ಹ್ಞೂ, ನಾನೈತೆ ನೋಡು ಎಷ್ಟು.
ಹ್ಞೂ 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 ಇಷ್ಟು ಅದೇ ಒಂದೊಂದು ಸ್ಪೂನು, ಒಂದು ಸ್ಪೂನ್ ತೊಗರಿಬೇಳೆ, ಒಂದು ಸ್ಪೂನು ಒಂದೇ ಟೈಮ್ಗೆ ಆಕೈತಿ.
ಹಾಂ, ಎಷ್ಟೇ. ಹಾಂ, ಅಂದರೆ ಜಾಸ್ತಿ ಆಗಲ್ಲ, ಕರೆಕ್ಟಾಗಿ. ಹಾಂ, ಈಗ ಅಳತಿ ಸಿಕ್ಬಿಟ್ಟೈತಿ ನನಗೆ.
ಹ್ಞೂ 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 ತೊಳ್ಕೊಂಬ ಸ್ವಚ್ಛ.
ಎಷ್ಟು ಸರಿನಾ? ಇವನ್ನ ಎರಡು ತಗೊಂಬರ್ತೀನಿ.
ಇವ್ ನೋಡ್ರಿ ಇಲ್ಲ ಅದಾನ, ಇಲ್ಲೇ ಬಂದಾರ ಇಬ್ಬರು. ಅವ್ನು ಓಡಿಸ್ಬಿಟ್ಟ, ಅಲ್ಲಿ ಹೋದೀಗ ಆಟ ಆಡಕ್ಕೆ. ಎತ್ತು ಎತ್ತರ್ವಾ, ಅಕ್ಕನ ಕರ್ಕೊಂಡು ಆಟ ಆಡು. ನಾವೇನು ನೋಡ್ರಿ ಹೆಂಗೆ ಕೂತ ನೋಡಕತ್ತ ಇಲ್ಲ. ಬಾ ಇಲ್ಲಿ ಬಾ, ಒಳಗೆ ಬಾ, ನಾವೇ ಒಳಗೆ ಬರ್ರಿ. ಹ್ಞೂ ಬಾ ಒಳಗೆ ಬಾ, ಇಲ್ಲಿ ಬಾ ನೀನು. ತಂಪೈತಿನಲ್ಲ ಅದಕ್ಕೆ ಅಲ್ಲೇ ಕುತ್ಕೋ ಬೆಚ್ಚಗ. ಈಗ ಹೆಸರು ಕಾಳನ್ನ ನೆನೆ ಹಾಕೀನಿ, ಸಾಂಬಾರು ಪಲ್ಯಕ್ಕೆ ಬರ್ತೈತೆ ಅಂತಂದು. ಇಲ್ಲಿ ನೋಡ್ಬೋದು ಕುದಿಯೋ ನೀರಾಗ ಇವನ್ನ ಹಾಕಿಟ್ಟಾಳ ಸ್ವಚ್ಛಗೆ ತೊಳೆಯಕ್ಕೆ.
ಹ್ಞೂ,
ಇದು ನೋಡ್ರಿ ತೊಳ್ಕೊಂಡು ಈಗ ಹಾಕೊಳಕತ್ತ.
ತಕೊಂಬಂದೆ.
ನೀರು ಎಷ್ಟು ಹಾಕ್ಬೇಕು?
ನೀರು ಇದ್ರಲ್ಲೇ ಮೂರು ಮೂರು.
ಹಾಂ, ಮೂರು ಹಾಕೋಬೇಕನ, ಮೆತ್ತಗಾಗ್ಬೇಕಲ್ಲ.
ಹ್ಞೂ, ಮೆತ್ತಗ ನೀರು ಹಿಡ್ಕೊಂಬರ್ತೀನಿ.
ಹ್ಞೂ ಹ್ಞೂ ಮಕ್ಕಳಿಗೆ ಬರೇ ರಾಗಿ ಸರಿ ಮತ್ತು ಸೆರ್ಲ್ಯಾಕ್ ತಿನ್ನಿಸಿ ಅವಕ್ಕೂ ಬೇಜಾರಾಗಿರುತ್ತೆ ನೋಡ್ರಿ ಆ ಟೈಮ್ನಾಗ. ಒನ್ ಟೈಮ್ ಹ್ಞೂ ಅದೇ ಬೀಟ್ರೂಟು, ಕ್ಯಾರೆಟು, ಆಲೂಗಡ್ಡೆ ಹಾಕಿರ್ತೀಯನ?
ಡೈಲಿ ಡೈಲಿ ಒಂದೊಂದು ಇದು ತರಕಾರಿ ಹಾಕ್ತೀನಿ. ಹ್ಞೂ ಹ್ಞೂ ಆಮೇಲೆ ಇದು ಗೆಣಸು, ಆಪಲ್ಲು.
ಹ್ಞೂ ಏನು ಗೆಣಸು, ಹ್ಞೂ ಆಪಲನ್ನು ಹಾಕಿರ್ತೀಯ.
ಹ್ಞೂ, ದಿನ ಒಂದೊಂದು.
ಹ್ಞೂ ದಿನ ಒಂದೊಂದು ಥರ. ಹ್ಞೂ ಮೂರು ಬಟ್ಲ ನೀರು ಹಾಕ್ಬೇಕು.
ಮೂರು ಬಟ್ಲ ನೀರು ಮೆತ್ತಗ ಹಾಕ್ಬೇಕು ನೋಡಿ.
ಹ್ಞೂ ಅಂದ್ರೆ ಮೆತ್ತಗಾಗಿರುತ್ತೆ. ಹ್ಞೂ ಒಂದು ಚೂರೇ ಚೂರ ಉಪ್ಪು ಹಾಕ್ಬೇಕನ?
ಹಾಕ್ತೀನಿ ಉಪ್ಪು, ಆಮೇಲೆ ಪೆಪ್ಪರ್ ಪೌಡರು, ಜೀರಿಗೆ.
ಹ್ಞೂ ಹ್ಞೂ ಹಾಕ್ತೀನಿ. ಹ್ಞೂ ಹ್ಞೂ ಜೀರ್ಣ ಆಗುತ್ತೆ ಜೀರಿಗೆ, ಜೀರಿಗೆನ ಹಾಕ್ತೀನ.
ಹ್ಞೂ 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 ಜೀರಿಗೆನ ಹಾಕ್ತೀನಿ
ಹ್ಞೂ ಈಗ ನಾನು ಇವನ್ನ ಜೋಡಿಸ್ಕೊಂಡು ಪಾತ್ರೆ ತೊಳೆಯಾಕತ್ತಿದ್ದೆ.
ನೋಡಿ. ಯಾಕ ಇಷ್ಟೇ ಇಷ್ಟು ಜೀರಿಗೆ ಒಂದು ಟೈಮ್ಗೆಲ್ಲ
ಹ್ಞೂ ಹ್ಞೂ ಪೆಪ್ಪರ್ ಪೌಡ್ರ್ ಇಲ್ಲಿ ನಮ್ಮ ಮನ್ಯಾಗ ಪ ಇವು ಅದಾವೆ, ಪೆಪ್ಪರ್ ಅದಾವೆ.
ಅದಾವನ.
ಹ್ಞೂ ಜಜ್ಜಿಬಿಟ್ಟು ಹಾಕ್ಬೋದಲ್ಲ.
ಪೆಪ್ಪರ ಪೆಪ್ಪರ ಹಾಕ್ಬೋದು. ಹಾಂ ಹಾಂ ಪೆಪ್ಪರ್ ಹಾಕಿ ಮಿಕ್ಸಿಗೆ ಹಾಕೋದಲ್ಲ ಅದನ್ನೇನು.
ಹ್ಞೂ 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 ಮಿಕ್ಸಿಗೆ ಹಾಕ್ತೀನ.
ಹಾಂ, ಸ್ಮ್ಯಾಶ್ ಮಾಡಿ ತಿನ್ಸಿ ತಿನ್ಸಿದ್ರ ಅವನು ಉಬ್ಬಿಸ್ಕೊಂತಾನೆ ಇನ್ನೂ ಯಾಕೋ.
ಹ್ಞೂ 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 ಮಿಕ್ಸಿಗೆ ಹಾಕ್ಬೇಕನ?
ಅದಕ್ಕೆ ಏನು ಮಾಡ್ತೀನಿ, ಮಿಕ್ಸಿಗೆ ಹಾಕ್ಬಿಟ್ಟು ಎಲ್ಲದು ಪೆಪ್ಪರ್ ಅಕ್ಕ.
ಅಲ್ಲಿ ಅದಾವೆ ಫ್ರಿಜ್ನಾಗ, ತೊಗೊಂಬರ್ತೀನಿ ನೀರು.
ಹ್ಞೂ
ನೋಡಿರಿ ಈಗ ಒಂದು ಮೂರ ಮೂರ ಕಾಳು ಮೆಣಸು, ಯಾಕಂದ್ರೆ ಚಿಕ್ಕ ಪಾಪು ನೋಡ್ರಿ ಹಂಗಾಗಿ.
ಹ್ಞೂ ಒಂದು ಐದಾರು ಸೀಟಿ ಹೊಡೆಸ್ಕೊಂಡ್ಬಿಡ್ಬೇಕು.
ಉಪ್ಪು ಆಮೇಲೆ ಹಾಕ್ತೀನ.
ಅಯ್ಯೋ, ನಾನು ಮರ್ತ್ಕೊಂಡ್ಬಿಟ್ಟೆ
ಹ್ಞೂ ಒಂದು ಚಿಟಿಕೆ.
ಅಷ್ಟೆ.
ಹ್ಞೂ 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 ಬಾಯಿಗೆ ರುಚಿ ಹತ್ಬೇಕು ಬೇಡ, ಬರೀ ಸಪ್ಪಂದಾದ್ರೆ ತಿನ್ನಂಗಿಲ್ಲ ಮಕ್ಕಳು.
ಹಾಕ್ಬಾರ್ದು, ರುಚಿಗಿರಲಿ ಅಂತ. ಹಾಂ ಹಾಂ ಹೊಡಿಸ್ಬಿಡೋಣ.
ಹ್ಞೂ ಹ್ಞೂ ನೋಡಿರಿ ಈಗ ಐದಾರ ಐದಾರು ವಿಜಲ್ ಕೂಗ್ಬೇಕು,
ಹ್ಞೂ, ಐದಾರಾದ್ರೆ ಸಣ್ಣಗೆ ಅನ್ನ ಕುದಿರ್ತೈತಿ, ಮೆತ್ತಗಾಗಿರ್ತೈತಿ.
ಕುದ್ದಿರ್ತೈತಿ, ಮೆತ್ತಗಾಗಿರ್ತೈತಿ. ಇದು ಅನ್ನ ಮಾಡಿದ್ನಲ್ಲ ಹಂಗಾಗಿ ಅದ್ರಾಗ ಇಡಾಕತ್ತಾಳ.
ಹ್ಞೂ, ತೊಳೆದ್ಬಿಟ್ಟು ಕುಕ್ಕರ್ ತೊಳೆದೀವಿ, ಮುಚ್ಚಳ ತೊಳೆದಿಲ್ಲ.
ಹ್ಞೂ ಹ್ಞೂ ಓಪನ್ ಮಾಡಿ.
ಅಷ್ಟು ಕುದ್ದೈತೆ ನೋಡಿ.
ಹ್ಞೂ
ನೋಡಿ, ಇಷ್ಟು ನೀರು ಇಡ್ಬೇಕು ಅದು.
ಹ್ಞೂ ಹ್ಞೂ ಆರ್ಬೇಕನ ಈಗ ಅದು?
ಮಿಕ್ಸಿಗೆ ಹಾಕಿದ್ರೆ ತಾನ ರಸ ಒಳಗೆ ಆಗುತ್ತೆ. ಈಗ ಆರ್ಬೇಕದು.
ಹ್ಞೂ ಒಂದು ಬಟ್ಲಕ್ಕೆ ತಕ್ಕೊಂಡು ಇಟ್ಕೊಂಬಿಡ.
ಅದು ಆರಕ ಒಂದು ಒಂದು ಬಟ್ಲಕ್ಕೆ ತಕ್ಕೊಂತೀನಿ, ಅದ್ರ ತಕ್ಕೊಂತೀನಿ.
ಹ್ಞೂ ಹ್ಞೂ
ಅದಾದ್ಮೇಲೆ ಅದಕ್ಕೆ ರುಬ್ಬಿಬಿಟ್ಟು
ಹ್ಞೂ ನಿಮ್ಮದು ನಿಮ್ದ ಅದು?
ಅದು ತೊಗೊಂಡು ಹೋಗಂದು ಮತ್ತೆ ಇದನ್ನ ತಾಯ್ಕ
ಹಾಂ. ಏನು?
ತರಿಸ್ಬೇಕಂತ.
ಹ್ಞೂ ಎತ್ತ ಬಾ ಬಾ ಹೊರಗೆ ಬಾ. ಬರ್ತಾ ಇದೆಯಾ? ಹ್ಞೂ ನೀರು ಜಾಸ್ತಿ ಆತನ?
ಇಲ್ಲ ಇಲ್ಲ.
ಮಿಕ್ಸಿಗೆ ಹಾಕಿದ್ರೆ ಕರೆಕ್ಟ್ ಆಗುತ್ತೆ.
ಹ್ಞೂ ಕ್ಯಾರೆಟ್ ಕ್ಯಾರೆಟ್ ಐತಲ್ಲ.
ಅವ ಎಲ್ಲಿದಾನ? ಹ್ಞೂ ಅವ ಎಲ್ಲಿದಾನ?
ಯಾರು ನೋಡಿ ಅಕ್ಕ, ಅಲ್ಲೇನಲ್ಲ.
ಎತ್ತಾರ ಯಕ್ಷಿತ್ ನೋಡಲ್ಲ ಹೆಂಗೆ ಆಟಾಡಕತ್ತಾನ.
ಹ್ಞೂ ನೋಡಕ್ಕ, ಹಿಂಗಾಗುತ್ತಾ ಇದು.
ಹ್ಞೂ
ರುಬ್ಬಿದಾದ್ಮೇಲೆ ಇದಕ್ಕೊಂಚೂರು ತುಪ್ಪ ಹಾಕ್ಬಿಟ್ಟು ತಿನ್ಸಿದ್ರೆ ತಿಂತಾರ ಮಕ್ಕಳು.
ಹ್ಞೂ ಹ್ಞೂ ಶಕ್ತಿನೂ ಬರ್ತದೆ.
ನಮ್ಮ ಎತ್ತರವಂತ್ರು ಏನೂ ತಿನ್ನಲಿಲ್ಲ, ಇವನು ತಿಂತಾನ.
ಹ್ಞೂ ಇವ ತಿಂತಾನೆ, ಚಿಕ್ಕವನ್ ತಿಂತ, ಒಂದೊಂದು ಮಕ್ಳು ತಿನ್ನಲ್ಲ.
ಒಂದೊಂದು ಮಕ್ಕಳು ತಿಂತಾವೆ ಅಕ್ಕ, ಒಂದೊಂದು ಮಕ್ಕಳು ತಿನ್ನಲ್ಲ. ಹ್ಞೂ
ಹಂಗೆ ಮನೆ ಮಕ್ಕಳು.
ಹ್ಞೂ ಇದು ರುಬ್ಬಿದಾದ್ಮೇಲೆ ತೋರ್ಸೋಣ, ಸರಿನಾ?
ಹ್ಞೂ ಹ್ಞೂ
ಆತ ಹೋಗಿ ಅವ್ರ ಮನೆ ಮುಂದೆ ನಿಂತಿ
ನೋಡ್ರಿ, ರುಬ್ಬಿದ್ಲು ಎಷ್ಟು ಚೆನ್ನಾಗಾಗೈತಿ ಸಣ್ಣ ಮಕ್ಳಿಗೆ ತಿನ್ಸಕ್ಕೆ.
ಕರ್ಕೊಂಬ
ರವ ಏನಪ್ಪ ಅಂದ್ರೆ ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಒಂದಿನ ತೊಗರಿಬೇಳೆ, ಒಂದಿನ ಕಡ್ಲೆಬೇಳೆ, ಒಂದಿನ ಇದು ಮಸೂರು ದಾಲು, ಒಂದಿನ ಹೆಸರು ಬೇಳೆ ಹಾಕಿ ಮಾಡ್ಕೋಬೋದು.
ಹೆಸರು ಬೇಳೆ,
ಆಮೇಲೆ ಆಲೂಗಡ್ಡೆ, ಬಾಳೆಹಣ್ಣು, ಇನ್ನೊಂದು ಆಪಲ್ಲು, ಗೆಣಸು ಈ ಥರ ಹಾಕಿ ಮಕ್ಕಳಿಗೆ ಮಾಡಿ ತಿನ್ನಿಸಿದ್ರೆ ಹೆಲ್ತಿಗೆ ಒಳ್ಳೇದು ನೋಡಿರಿ ಫ್ರೆಂಡ್ಸ್.
ಗೆಣಸು.
ಈಗ ಮಗುಗೆ ತಿನ್ನಿಸ್ತಾಳಾಕಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ. ನೀವು ಇದೇ ಥರ ಮಾಡಿ ತಿನ್ನಿಸ್ತೀರನ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರಿ. ತಿನ್ ಈ ಥರ ಮಾಡಿ ತಿನ್ನಿಸಲ್ಲ ಅಂದ್ರೆ ಮಾಡಿ ತಿನ್ನಿಸಿ ನೋಡಿರಿ, ಮಕ್ಳಿಗೆ ಇಷ್ಟ ಆಕತಿ.
ಸರಿ ಬಾ.
ನಡಿಪ ಯಕ್ಷ,
ಬನ್ನಿ.
ಬಾ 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 ಬಾ
ಹ್ಞೂ ಹೋಗು ಹೋಗು,
ನೋಡಿ, ಚಾಕ್ಲೇಟ್ ಆದ್ರೆ ಹೆಂಗ್ ಹಾಕೊಂತಾರೆ ನೋಡಿ.
ಇಲ್ಲದೀನಿ ಇಲ್ಲದೀನಿ, ಮಮ್ಮಿ ಹತ್ರ ಹೋಗು
ಮನೆ ಮನೆ ನೋಡಿ,
ಬಾ.
ಹೋಗು
ಇದಕ್ಕ ಇದು.
ಆಯ್ತಾ ಊಟ? ಹಾ, ಇನ್ನೂ ಇಲ್ಲ, ಮಾಡ್ಬೇಕು, ಉಂಡಿಸ್ತೀನಿ.
ಹೋಗು.
ಬಾ ಬಾ ಬಾ. ಅಲ್ಲಡಿಪ್ಪ ಅಕ್ಕ ಅಕ್ಕ
ಹ್ಞೂ ಹೋಗು ಹೋಗು.
ಕುತ್ಕೋ, ಕೊಡ್ತೀನಿ ಕೊಡ್ತೀನಿ ಕುತ್ಕೋ.
ಅಕ್ಕ, ಬಾ ಬಾ ಬನ್ನಿ.
ಹೇಳು.
ಓಹೋ ಓಹೋ ಓಹೋ, ನೋಡ್ರಿ ನಮ್ಮ ಹುಡುಗ ಇಷ್ಟಪಟ್ಟು ತಿಂತಾನ ಅದನ್ನ. ಹೌದಾ? <laughs> ಇಷ್ಟ ನೋಡ್ರಿ.
ನೋಡ್ರಿ, ಇವಾಗ ಚಾಕ್ಲೇಟ್ಗೋಸ್ಕರ ನಮ್ಮ ಎತ್ತರು ಹಿಂಗೆ ನೀನು.
ಹಾಂ
ಹಾ
ಹ್ಞೂ ಹೇಳ.
ಹ್ಮ್ ಹೇಳು. ಏ ಹ್ಮ್
ಹಾಂ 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 ಹಾಂ. ಅಯ್ಯೋ ಡಬ್ಲ್ಯೂ ಒಮ್ಮಕ್ಳೆ.
ಆಯ್ತು, ತಗೊಳ್ಳಿ.
ತಗೋ ತಗೋ ತಗೋ.
ಹೇಳ ಯಾಕೆ ಹೇಳ್ಸು.
ಹೇಳಪ್ಪ ಹೇಳ.
ಹ್ಞೂ ಮತ್ತೆ ಹೇಳ ಬೇಗ.
ಹ್ಞೂ ಹ್ಞೂ
ಕೈ ಕಟ್ಟು, ಬಾಯ್ ಕೈ ಕಟ್, ಕಾಲ್ ಕಟ್.
ಹ್ಞೂ ಅದೇನೋ ಅಲ್ಲಿ ಟಿಂಗೆ ಅಂತ.
ಬೇಕೋ ಬೇಡ? ಮತ್ತೆ ಎ ಬಿ ಸಿ ಡಿ ಹೇಳಿ. ಹಾಂ. ಹ್ಮ್ ಹ್ಮ್ ಹ್ಮ್
ಡಬ್ಲ್ಯೂ.
ಹ್ಮ್ ಹ್ಮ್ ಹ್ಮ್
ಹಾಂ
ಹ್ಮ್ ಹ್ಮ್.
ಬೇಕತ್ತಾ?
ಮಾಡು ಮಾಡು, ಹಾಯ್ ಮಾಡು, ಹಾಯ್ ಮಾಡು ಮಾಡು.
ಆಯ್ತು ತಗೊಳ್ಳಿ.
ಮಾಡು, ಹಾಯ್ ಮಾಡು, ಬಾಯ್ ಮಾಡು.
ನೋಡಿದ್ರಾ?
ಸರಿ ಹೋಗೋಣ, ಬಾಯ್.
ಹ್ಞೂ ಹ್ಞೂ ಬಾಯ್.
ಊಟ ಇನ್ನೂ ಆಗಿಲ್ಲ ಆಗಿದ್ರೆ.
ಈಗ ಮಾಡ್ಬೇಕೀಗ. ನಿಮ್ಮದು ಆಯ್ತಾ?
ಆಯ್ತು,
ಕೆಲಸ
ಮಾಡ್ತಾ ಇದ್ದೆ.
ಇಲ್ಲಿ ನೋಡಿಲ್ಲಿ.
ಮಾಡ್ತಾ ಇದ್ದೀರಾ? ಹ್ಞೂ
ಏನು?
ಊಟ ಆಯ್ತಾ ಅಂತ ಕೇಳ್ತಾನೆ.
ಊಟ ಅಂಟಿ ಏನು ಬೇಕು? ಊಟ ಆಯ್ತಾ ಅಂಟಿ ಏನು ಬೇಕು?
ಅಕ್ಕ.
ಆಯ್ತು,
ಅವಳಿಗೆ ಊಟ, ಗೊಂಬಿಗೆ ಊಟ ಅಂತ ಕೇಳಾಕತ್ತಾನ.
ಸರಿ ಹಿಂಗೆ.
ಹಾಂ, ಅಕ್ಕ ತಿನ್ನಲ್ಲ,
ಅಕ್ಕನ ಬಾಯಿ ಇರು. ಹ್ಮ್, ತಿನ್ಕೊ. ಕೊಡು. ನಾನು ಯಕ್ಷಿತಂಗೆ ಕೊಡ್ತೇನೆ.
ಯಕ್ಷಿತ್ ತಿನ್ನಲ್ಲ.
ನಾನು ಯಕ್ಷಿತಂಗೆ ಕೊಡ್ತೀನಿ ನಿನಗೆ ನಾಳೆ.
ಯಕ್ಷಿತ್ ನೋಡ, ಯಕ್ಷಿತನ ಫುಡ್ ನೋಡಲ್ಲ ಖಾಲಿ ಆಯ್ತು ನೋಡು.
ಅಲ್ಲಿ ಮಂಡೇ ನಿನಗ ಡೈರಿ ಮಿಲ್ಕ್ ಕೊಡ್ತೀನಿ.
ಹೌದಾ? ಹ್ಞೂ
ಕೊಟ್ಟಿದ್ದೀನಿ ತಾನೆ ನಾನು ಎಲ್ಲರಿಗೂ ತಂದಿರೋದು.
ನೋಡು, ತಿನ್ನೋ ಮಕ್ಳಿಗೆ ಆದ್ರೆ ಎಷ್ಟಾದ್ರೂ ತಿನ್ನಿಸ್ಬೋದು. ಇದಾಯ್ತು, ಇದು ಇದು ಎಷ್ಟು ಕಾಡಿಸ್ತಿತ್ತು ಇದು ತಿನ್ನಕ್ಕೆ, ಏನು ತಿಂತಿದ್ದಿಲ್ಲ. ಹಾಂ, ಇಂಥದ್ದಾದ್ರೂ ಅಲ್ಲೋಡು ಅಲ್ಲೋಡು ಆ ಅಂತ ತೋರ್ಸಕ್ಕೆ ನಾನು. ಹೌದಪ್ಪ ಹೌದು. ಹ್ಞೂ ತಿಂತಿದ್ದಿ ತಿಂತಿದ್ದಿ, ಶಾನೆ ಅದೇ.
ನೀನು
ಇನ್ನೊಂದೇನ್ ಗೊತ್ತಾ ಅಕ್ಕ, ನಾಲ್ಕ್ ನಾಲ್ಕು ಅವರ್ ಬಿಟ್ಟು ತಿನ್ನಿಸ್ಬೇಕು ಮಕ್ಕಳಿಗೆ.
ಹ್ಞೂ ತಿನ್ನಿಸ್ಬೇಕು. ಹಾಂ, ಮೇಲೆ ಮೇಲೆ ತಿನ್ನಿಸ್ಬಾರ್ದು.
ಹಸುವಾಗಿ ಹಸುವಾಗಿರ್ತೈತಿ.
ಯಾಕೆ?
ಈಗ ಇವಂಗೆ ಒಂಬತ್ತು ತಿಂಗಳು ಕಂಪ್ಲೀಟ್ ಆಗುತ್ತೆ ಹದಿಮೂರನೇ ತಾರೀಕಿಗೆ.
ಹೌದು. ಹ್ಞೂ ಹ್ಞೂ
ಎಂಟು ತಿಂಗಳಿಂತ್ರನೇ ಮೂರೇ ಟೈಮ್ ಕೊಡ್ಬೇಕಂತೆ ಮಕ್ಕಳಿಗೆ.
ಯಾಕ್ ಟಿಂಗೆ ಮಾಡು.
ಹ್ಞೂ
ಎಂಟು ತುಂಬುತ್ತೆ ನೋಡ,
ಟಿಂಗೆ ಟಿಂಗೆ ಟಿಂಗೆ.
ಹ್ಞೂ
ಎಂಟು ತುಂಬಿದ ತಕ್ಷಣ ಮೂರ್ ಟೈಮ್ ಅಷ್ಟೇ ಅಂತೆ.
ಹ್ಞೂ
ಮತ್ತೆ ಹಾಲು, ಎದೆ ಹಾಲು ಕೊಡ್ಬೇಕು.
ಹ್ಞೂ ಹ್ಞೂ
ಇವಂಗ ಇನ್ನು ನಾನು ಹಸು ಹಾಲು ಕೊಡ್ತಾ ಇಲ್ಲ ಒಂದ್ ವರ್ಷ ಅಂದ್ಮೇಲೆ.
ಹ್ಞೂ ಪಾಪುಗೆ ಬೇ ಬಾರೆ ನೀ ಬಾರ ಬಾ, ಸ್ವೆಟ್ರ್ ಕಳಿತೀನಿ ಬಾ. ಶೆಕಿ ಬಿಸಿಲು ಬಂತು.
ತಾಲೆ.
ಹ್ಞೂ ಬೆಳಿಗ್ಗೆ ಇದಿತ್ತು ಚಳಿ. ಹ್ಞೂ ಹೌದಪ್ಪಾಜಿ ಬಾ.
ಬೇಡ, ತಿಂದಾವ
ಹ್ಞೂನಪ್ಪಾಜಿ.
ತಡಿ ತಡಿ, ಅಕ್ಕನ್ ಕೊಡು.
ತಿಂದಾವ, ನೀ ತಿನ್ನು.
ನಾಳೆ ಒಂದು ತಿನ್ಕೊಂಡೆ.
ಏ ನೀ ಯೂನಿಫಾರ್ಮ್ ಬಿಚ್ಚೋಗು.
ಹ್ಮ್, ತಗೋ ನಿನ್ ಬಾಯಿಗೆ ಹಾಕೋ. ನೀನು ಹಲ್ಲು ಅಲ್ಲಿ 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 ಅಲ್ಲಿ
ಏನು?
ನಾಳೆ ಇಲ್ಲಿ ಮಂಡೇ ನಿನ್ಗೆ ಡೈರಿ ಮಿಲ್ಕು
ಹ್ಞೂ ಹ್ಞೂ ಹ್ಞೂ
ನಮ್ಮ ಮ್ಯಾಮ್ ಕೊಡ್ತಾರೆ.
ಇಕ್ಕ ಹ್ಞೂ
ಮ್ಯಾಮ್ ಕೊಡ್ತಾರೆ.
ಏನದು ಇದ್ದಿತ್ತು
ಪುಷ್ಪರಾಜ್ ಮಾಡ್ತಾನ ನೋಡ, ವಿಡಿಯೋ ಮಾಡ್ಕೊ.
ಮಾಡಿದ್ನಲ್ಲ ಆಗಲಗ.
ಇದು ಪುಷ್ಪರಾಜ್.
ಅಯ್ಯ ಮಾಡ್ತಾನ. ಕಾಲು ಕಾಲು.
ನೋಡಲ್ಲ. ಆಮೇಲೆ ಹಾ ಇದು ನಂಗ ನಿದ್ದೆ ನಿದ್ದೆ ಈಗ.
ಅಯ್ಯ ಆತಂದೇನ? ಹ್ಞೂ ತಿನ್ನ ಮಟ್ಟ ತಿಂದು.
ನೋಡ್ರಿ ಫ್ರೆಂಡ್ಸ್, ಇವಾಗ ನನ್ನ ತಮ್ಮ ಮಲ್ಕೊಂಡಿದ್ದಾನೆ. ನಾನು ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆದೆ, ಮಲ್ಕೊಂಡಿದ್ದಾನೆ.
ತಿನ್ಬೇಕಿಲ್ಲ ನೀನು?
ಇಲ್ಲಿ ನೋಡ್ರಿ ತಿನ್ನಕತ್ತಾಳ.
ತಿಂದ ನೀನು?
ನಮ್ಮ ಕೆಳಗಡೆ ಮನೆಯವ್ರು ಬಂದವ್ರೆ.
ನಿಮ್ಮ ಅಪ್ಪಗೆ ಹೇಳ್ತೀಯಾ? ತಿನ್ಸಿದ್ಲಲ್ಲ ಮತ್ತೆ ಹೇಳಕ್ ಬಂದೆ.
ನಮ್ಮ ಅಪ್ಪಗೆ ಬಂದ್ಮೇಲೆ ಹೇಳ್ತೀನಿ, ಹೊಡಿತೀನ.
ಹೇಳ್ತೀನಿ ಅಂತ.
ಹ್ಮ್
ನೋಡಿ ತಿನ್ಕೋ, ಬೇಗ ತಿನ್ಕೋ.
ನೋಡ್ರಿ ಫ್ರೆಂಡ್ಸು,
ಬಾಪ, ನೀ ಬಾ.
ಏ ಇವು ಎತ್ತರ ಹೊಡಿತಿದ್ನಲ್ಲ.
ಹಾ
ಏ ಫೋನ್ ಎಲ್ಲಿಟ್ಟೆ?
ಬಾ.
ಫೋನಲ್ಲಿಟ್ಟೆ.
ಎತ್ತರ ಹಿಡ್ದಿದ್ನ?
ಹಾ, ಇವ ಬೇಕು ನನ್ಗ, ಇವ ಬೇಕು.
ಏ ಫೋನಲ್ಲಿಟ್ಟೆ.
ಏ ಅವನು ಬಾಳ ಡೇಂಜರ್ ಇದ್ದಾನೆ ಅಕ್ಕ. ಎತ್ತರ ಬಾ.
ಓಯ್ ಎಲ್ಲಿಟ್ಟೆ ದೊಡ್ಡಪ್ಪನ ಫೋನು? ಎಲ್ಲಿಟ್ಟೆ?
ಬಂದ ಪಾಪ ಬಂದ.
ಏ ಇರುವ ಮಾಮ ಅವ ಹಿಡ್ದಿದ್ನಂತ.
ಏನು?
ಆತನ್ ಫೋನ್ ಫೋನ್ ಎಲ್ಲಿಟ್ಟಿ ಪಾಪ?
ಆತನ ಫೋನ್ ಹಿಡ್ದಿದ್ನಂತ.
ದೊಡ್ಡಪ್ಪನ ಫೋನ್ ಎಲ್ಲಿಟ್ಟಿ?
ದೊಡ್ಡಪ್ಪನ ಫೋನ್ ಎಲ್ಲೈತಿ ತೋರ್ಸನ ಬಾ. ಅವನ ಹಿಡ್ದಿದ್ದಪ್ಪ.
ಏ ಮಾಮನ್ ಫೋನ್ ಹಿಡ್ದಿದ್ನಂತ.
ನೋಡ್ರಿ, ಈಗ ರಾತ್ರಿಗೆ ಅಡುಗೆ ಮಾಡಾಕತ್ತಿದ್ವಿ. ಇದು ಹೆಸ್ರು ಕಾಳಿಂದ ದಾಲ್, ಹೆಸ್ರು ಕಾಳು ದಾಲ್ ಮಾಡೀನಿ. ಇಲ್ಲಿ ನೋಡ್ರಿ, ಇಷ್ಟು ಉಳಿಸೀನಿ. ಇದು ನೀರು ಬಸಿಲಂತ ಇಟ್ಟೀನಿ. ಇವನ್ನ ಒಂದು ಬಾಕ್ಸ್ನಾಗ ಹಾಕಿಟ್ರೆ ಮೊಳಕೆ ಬರ್ತಾವೆ. ಮತ್ತು ಸಾಂಬಾರು ಅಥವಾ ಏನಾರ ಮಾಡ್ಕೋಬೋದು, ಪಲ್ಯ ಸಾಂಬಾರು. ಏನು ಏನು ಬೇಕು?
ಟಮಟೆ
ಟೊಮೊಟೊ ಫ್ರಿಜ್ನಾಗ ಇಟ್ಬಿಟ್ಟೆ ನಾನು. ತಗೋ ಕಾಳು ತಗೋ, ಕಾಳು ತಿನ್ನು, ಒಳ್ಳೇದು. ಫ್ರಿಜ್ನಾಗ ಇಟ್ಟು ನೀರು ಕೊಡ್ತೀನಿ.
ಕೊಡ್ತಾ ಇರು.
ಇಲ್ಲಿ ನೋಡ್ರಿ, ಮಾವಿನಕಾಯಿ ಹೆಚ್ಚಕತ್ತಾಳ, ಮಾವಿನಕಾಯಿ ಚಟ್ನಿ ಮಾಡ್ತಾ ಅಂತ. ಶೇಂಗಾ, ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಮಾವಿನಕಾಯಿ, ಬೆಳ್ಳುಳ್ಳಿ ಅಲ್ಲಿ ಇಟ್ಟಾಳ, ಹೆಚ್ಕೊತಾಳೆ ಈಗ.
ಬೆಳ್ಳುಳ್ಳಿ, ಕರಿಬೇವು ಕರಿಬೇವು ಕೊತ್ತಂಬರಿ ಕೊತ್ತಂಬರಿ
ಕೊತ್ತಂಬರಿ ನೀರಾಗ ಹಾಕಿಟ್ಟಾಳ, ಮಣ್ಣೆಲ್ಲ ಬಿಟ್ಕೊಲ್ಲಿ ಅಂತಂದು. ಇಲ್ಲಿ ನಾನು ಪಲ್ಯ ಮಾಡಿದೆ, ರೊಟ್ಟಿ ಮಾಡ್ತೀವಿ ಈಗ. ರೊಟ್ಟಿ ಪಲ್ಯ, ಆಮೇಲೆ ಮಾವಿನಕಾಯಿ ಚಟ್ನಿ. ಅನ್ನ ಐತಿ, ಸಾಲುತ್ತಾ ಇಲ್ಲ ನೋಡಿಬಿಟ್ಟು ಅನ್ನ ಮಾಡ್ತೀನಿ. ಅನ್ನ ಬೇಕಾ ಬೇಕು.
ಲಾಸ್ಟಿಗೆ.
ಲಾವ್ ಯಕ್ಷ ಇಲ್ಲಡ ಎಲ್ಲದ ನೀವ?
ಆ ಯಕ್ಷಿತ ನಮ್ಮ ಮಮ್ಮಿ ಇಲ್ಲಿ.
ಹಾಂ ಹಾಂ, ಎತ್ತಲ ಎತ್ತು ಹಿಡ್ಕೊ ಹಿಡ್ಕೊ, ತೆಳಗ್ ಬಿಡು, ತೆಳಗ್. ಹ್ಞೂ
ಹ್ಮ್ ಹ್ಮ್
ಅಯ್ಯೋ
ನಿಮ್ಮ ಅಕ್ಕನ ಆಶೀರ್ವಾದ ತಗೊಂಬಾರ ನೀನು ಬರಂಗಿಲ್ಲ. ಹ್ಮ್
ಹ್ಞೂ ಆಕೆ ಹಿಡ್ಕೊಂಡ ಏರ್ತಾನ.
ಏನ ನಮಿತ ಅಂತ ಕರಿಯಕತ್ತಿ ಇಷ್ಟು ಆಟಗಿದಿ?
ಆಕೆ ಕುಂತಿರೋದು ನೋಡಿ, ಕೈಯ ಕೈ ಹಿಡ್ಕೊಂಡು ಕೂತ.
ನೀರು ನೀ ಬಾಯಿ ಒಳಗೆ ಹೋಗಿಲ್ಲ ನೀರು ಒಳಗೆ ಮ ಇಲ್ಲಿ ಮಾಡಿ ಇಲ್ಲಿ ಕುಡಿಲ್ಲ ಕುಡಿಸ್ತೀನಿ. ಅಯ್ಯಯ್ಯ ಕುಡ್ಕೊ ಹೋಗ್ ಕುಡ್ಕೊ.
ಬರ್ರಿ ಎ ಬಿ ಸಿ ಡಿ ಬರ್ರಿಪ್ಪ. ಬರೆಯಲ್ಲ ಅಂತ ಹೇಳ್ತಾನ ಬಿಡು.
ಬಟ್ ನಾನೇ ತೋರಿಸ್ಬಿಡ ನಾನು ನನ್ನ ಜುಟ್ಟೆಲ್ಲ ಐತಿ.
ಯಾಕ?
ಅದೊಂದು ಸಾಂಗ್ ಐತೆ ನೋಡು, ಬೆನ್ನ ಹಿಂದೆ ನೀ ಬಂದೆ ತನ್ನ.
ಹ್ಞೂ
ಅಯ್ಯ ನಂದು ಮಾಡಂತ ಹ್ಮ್ ಬಾಯ್ ನಡಿ ಹೋಗೋಣ. ಹೋಗ್ ನಿಮ್ಮ ಅಣ್ಣನ ಹತ್ರ ಹೋಗಪ್ಪ. ಬಾ ಬಂದು ಹದ್ಗೆಡ್ಸದ್ ಮಾಡಿ.
ಟೋಟಲ್ ಎಂಟು ಮ್ಯಾಟ್ ಒನ್ ಟೈಮ್ಗೆ.
ಯಾರು? ಎಂಟು ಯಾರು?
ಆರು ಎರಡು ನಾಲ್ಕು ಆರು.
ನೀವು ಇಡೀ ಮಾಡ್ಬಿಟ್ಟು.
ಈಕೆ.
ಹೌದಾ? ಇದೇ ಮಾಡಕತ್ತಿದ್ದೆ.
ಹ್ಞೂ
ಅವ ಹೋಗಿ ಕೆಡಿಸೋದು.
ಹೋಗ್ಲಿ, ಅವನ ಹತ್ರ ಹೋಗ್ಲಿ, ಇಸ್ಕೊ ಹೋಗಮ್ಮ. ಬಂದ ಬಿಟ್ಟ.
ಏನು
ಅಲ್ಲೇ ಅಲ್ಲಿ ನಿಲ್ಲಿಸ್ತೇನೆ ನಾನು ಹೊರಗೆ.
ಬಾ ಬಾ ಯಕ್ಷು ಬಾ.
ಗ್ಲಾಸ್ ಗ್ಲಾಸ್ ಇಡಿ, ಗ್ಲಾಸ್ ಹ್ಞೂ.
ಇದೊಂದು ಏಳು.
ಏ ಬರ ಲೋಗನ. ನೀರು ನೀರು ಚೆಲ್ತಾನ.
ನಾವು ಯಾಕೆ ಕೊಡ್ಬೇಕು?
ಒಂದು ನಿಮಿಷ.
ಬಿಡ ಅದನ್ನ. ಹ್ಞೂ ಬಿಡು ಅಂದೆ. ಹ್ಞೂ ಗುಡ್ ಬಾಯ್. ಉಪ್ಪು ಕೊಡಪ್ಪ ಒಂದು.
ಹನಿಗೆ.
ಹ್ಞೂ ಹನಿಗೆ ಹನಿ ಎಲ್ಲೈತಿ? ಚುಟ್ಟಿ.
ತುಟ್ಟಿ ಅಲ್ಲ, ಹನಿಗೆ ಕೊಡು.
ಹ್ಞೂ ಎಲ್ಲೈತಿ ಹನಿ? ಹ್ಞೂ ಓಡ ಓಡ.